ಹಾಂ ನೋಡ್ರಮ್ಮ,
ಹ್ಞೂ
ಇಲ್ಲಿ ನಾಲ್ಕು ಗೊಂಬೆ ಇದೆ.
ಹ್ಞೂ
ಆ ನಾಲ್ಕು ಗೊಂಬೆನಲ್ಲಿ ಮೂರು ಗೊಂಬೆಗಳಿಗೆ ಮನೆ ಫುಲ್ಲಾಗಿದೆ, ಒಂದು ಗೊಂಬೆಗೆ ಮನೆ ಇಲ್ಲ.
ಹ್ಞೂ
ಇನ್ನೊಂದು ಕಡ್ಡಿ ಇಟ್ಟರೆ ಆ ಗೊಂಬೆಗೂ ಮನೆ ಆಗುತ್ತೆ.
ಹ್ಞೂ
ಬಟ್ ಆದರೆ ಇನ್ನೊಂದು ಕಡ್ಡಿ ಇಡೋಂಗಿಲ್ಲ.
ಹ್ಞೂ
ಅಲ್ಲಿರೋ ಕಡ್ಡಿಗಳೆಲ್ಲ ಜರುಗಿಸ್ಕೊಂಡು ಆ ಗೊಂಬೆಗೂ ಒಂದು ಮನೆ ಮಾಡಬೇಕು. ಹಂಗಂತ ಬೇರೆ ಗೊಂಬೆದ ಮನೆ ಕಸಿಯಂಗಿಲ್ಲ.
ಹ್ಞೂ ಹ್ಞೂ
ನಾಲ್ಕು ಗೊಂಬೆಗಳಿಗೂ ಈಗ ಹೆಂಗಿದೆ ಮನೆಗಳು, ಮೂರು ಗೊಂಬೆಗೆ ಹೆಂಗಿದೆ ಅದೇ ಥರನೇ ಆಗ್ಬೇಕು. ಕಡ್ಡಿನ ಮೂರು ಕಡ್ಡಿನ ಮಾತ್ರ ನೀವು ಆ ಕಡೆ ಈ ಕಡೆ ಜರುಗಿಸ್ಕೋಬೋದು.
ಹ್ಞೂ
ಮೂರೇ ಸತಿ ಯಾವ ಕಡ್ಡಿನಾರು ಜರುಗಿಸ್ಕೊಳ್ಳಿ, ಮೂರು ಕಡ್ಡಿನ ಆ ಕಡೆ ಈ ಕಡೆ ಎತ್ತಿಟ್ಕೋಬೋದು.
ಹ್ಞೂ
ನಾಲ್ಕನೇ ಸತಿಗೆ ಚಾನ್ಸ್ ಇಲ್ಲ. ಆಮೇಲೆ ಗೊಂಬೆಗಳನ್ನ ಬೇಕಾದ್ರೆ ನೀವು ಎಷ್ಟು ಸತಿನಾದರೂ ಗೊಂಬೆಗಳ ಜಾಗನ ಚೇಂಜ್ ಮಾಡ್ಕೋಬೋದು. ನೀವು ಒಂದು ಗೊಂಬೆದಾದರೂ ಮಾಡ್ಕೊಳ್ಳಿ, ಎರಡು ಗೊಂಬೆದಾದರೂ ಮಾಡ್ಕೊಳ್ಳಿ, ನಾಲ್ಕು ಗೊಂಬೆದು ಜಾಗ ಚೇಂಜ್ ಮಾಡ್ಕೊಳ್ಳಿ, ಅದಕ್ಕೇನು ರಿಸ್ಟ್ರಿಕ್ಷನ್ ಇಲ್ಲ.
ಹ್ಞೂ
ಕಡ್ಡಿ ಮಾತ್ರ ಮೂರೇ ಮೂರು ಕಡ್ಡಿನ ತೆಗೆದು ನಾಲ್ಕು ಗೊಂಬೆಗಳಿಗೆ, ಈಗ ಹೆಂಗೆ ಮೂರು ಗೊಂಬೆಗಳಿಗೆ ಸಮನಾಗಿ ಮನೆ ಇದೆ, ಅದೇ ಥರ ನಾಲ್ಕು ಗೊಂಬೆಗಳಿಗೂ ಸಮನಾಗಿ ಮನೆ ಆಗಂಗೆ ಮೂರು ಕಡ್ಡಿನ ಜರುಗಿಸ್ಕೋಬೇಕು.
ಹ್ಞೂ
ಒಬ್ಬೊಬ್ಬರೇ ಮಾಡ್ತೀರಾ, ಇಬ್ಬರು ಒಟ್ಟಿಗೆ ಸೇರಿ ಮಾಡ್ತೀರಾ ನೋಡಿರಿ. ಇಲ್ಲ ಒಬ್ಬರು ಮಾಡಿ ಆಗಲ್ಲ ಅಂದಮೇಲೆ ಇನ್ನೊಬ್ಬರು ಮಾಡ್ತೀರಾ.
ಮಾಡಲಾ?
ಹಾಂ ಮಾಡಿರಿ, ಒಬ್ಬರು ಟ್ರೈ ಮಾಡಿರಿ. ಅವ್ರು ಆಗಲ್ಲ ಅಂದರೆ ಹ್ಞೂ ಮೂರು ಕಡ್ಡಿನ ಜರುಗಿಸ್ಕೋಬೇಕು, ತೆಗಿಯೋದನ್ನ ತೆಗೆದು ಸೈಡ್ಗಿಡಂಗಿಲ್ಲ.
ಮೂರು ಕಡ್ ಮೂರು ಕಡ್ಡಿ ತೆಗಿಬೋದು. ಹಾಂ.
ಮತ್ತು ಮನೆ ದೊಡ್ಡದಾಗಂಗಿಲ್ಲ, ಚಿಕ್ಕದಾಗಂಗಿಲ್ಲ.
ಹ್ಞೂ
ಏನು ಸೈಜ್ಗಳಿದೆ ಮನೆ ಅದೇ ಸೈಜೇ ಮನೆಯೇ ಇರಬೇಕು.
ಹ್ಞೂ ಹ್ಞೂ
ಇದು ಕಂಡೀಷನ್ನು. ಮೂರು ಸತಿ ಮಾತ್ರ ಯಾವ ಕಡ್ಡಿನಾದ್ರಾಗಲಿ ಆ ಜಾಗ ಬಿಟ್ಟು ಬೇರೆ ಜಾಗಕ್ಕೆ ಮೂರು ಸತಿ ಜರುಗಿಸ್ಬೋದು ಅಷ್ಟೇ. ನಾಲ್ಕನೇ ಕಡ್ಡಿನ ತೆಗಿಯಂಗಿಲ್ಲ. ಗೊಂಬೆಗಳನ್ನ ಯಾವ ಕಡೆ ಬೇಕಾದ್ರೂ ಎಷ್ಟು ಸತಿ ಬೇಕಾದ್ರೂ ಚೇಂಜ್ ಮಾಡ್ಕೊಳ್ಳಿ. ಬಟ್ ಲಾಸ್ಟ್ ಫಿನಿಶಿಂಗ್ ಮೂರು ಕಡ್ಡಿ ಜರುಗಿಸಿದಾಗ ನಾಲ್ಕು ಗೊಂಬೆಗಳಿಗೂ ಮನೆ ಕಂಪ್ಲೀಟ್ ಆಗಿರಬೇಕು. ಯಾವುದೇ ಕಡ್ಡಿ ಉಳಿಯೋಂಗಿಲ್ಲ, ಈ ಥರ ಒಂದು ಖಾಲಿ ಜಾಗ ಬರೋಂಗಿಲ್ಲ ಈಗಿರೋ ಗೊಂಬೆಗಳು ಬಂದಂಗೆ.
ಈ ಗೊಂಬೆನ ಮುಂದಕ್ಕೆ ಸರ್ಸ್ಬೋದಾ?
ಹಾಂ ಸರ್ಸ್ಬೋದು ಗೊಂಬೆ, ನೀವು ಎಲ್ಲಿಗೆ ಬೇಕಾದ್ರೆ ಸರ್ಸ್ಕೊಳ್ಳಿ, ಯಾವ ಕಡೆ ಬೇಕಾದ್ರೆ ಸರ್ಸ್ಕೊಳ್ಳಿ, ನಾಲ್ಕು ದಿಕ್ಕಲ್ಲಿ ಸರ್ಸ್ಕೋಬೋದು ಗೊಂಬೆನ ಬೇಕಾದ್ರೆ.
ಹ್ಞೂ. ಹಾಂ, ಇದನ್ನು ಮೂರೇ ಸಲ ಮೂವ್ ಮಾಡಬೇಕು.
ಹಾಂ ಕಡ್ಡಿಗಳು ಮಾತ್ರ ಮೂರು ಸತಿ ಮಾತ್ರ ಮೂರು ಕಡ್ಡಿನ ತೆಗೆದು ಆ ಕಡೆ ಈ ಕಡೆ ಜರುಗಿಸ್ಕೋಬೋದು, ಬೇರೆ ಕಡೆ ಇಡ್ಬೋದು.
ಮೂವ್ ಮಾಡಬೇಕು. ಎತ್ತಿ ಬೇರೆ ಕಡೆಗೆ ಇಡ್ಬೋದಾ?
ಹಾಂ ಎತ್ತಿ ಇಡೋದೆ ನೀವು
ಹ್ಞೂ
ಹಾಂ
ಬೇಕಾದ್ರೆ. ಈಗ ಇಲ್ಲಿ ಖಾಲಿ ಜಾಗ ಅದಲ್ಲ, ತೆಗೆದು ಸುಮ್ಮನೆ ಬೇಕಾದ್ರೆ ಒಂದು ತೆಗೆದು ಆ ಖಾಲಿ ಜಾಗನ ಫುಲಪ್ ಮಾಡಿ ಫಿಲಪ್ ಮಾಡ್ಕೋಬೋದು ನೀವು.
ಹಾಂ. ಹ್ಞೂ. ಈ ಈ ಗೊಂಬೆ ಖಾಲಿ ಐತಲ್ಲ.
ಈ ಗೊಂಬೆ ಖಾಲಿ ಅದಲ್ಲ, ಹಾಂ ಸುಮ್ಮನೆ ಟ್ರಯಲ್ ಅದು, ಇದೇನು ಲೆಕ್ಕಕ್ಕಿಡಲ್ಲ. ತೆಗೆದಿಡ್ರಿ ಈ ಕಡೆಗೆ.
ಹ್ಞೂ
ಆ ಕಡೆ ಅಲ್ಲಮ್ಮ,
ಹ್ಞೂ.
ಇದು ಕಡ್ಡಿ.
ಆ ಕ ಕಡ್ಡಿನ ಈ ಕಡೆ ತೆಗೆದಿಡಿ, ಈ ಕಡೆಗೆ ಫುಲ್ ಮಾಡಿ. ಹಾಂ ಈ ಥರ ಜರುಗಿಸ್ಕೊಳ್ಳೋದು ಅಂದರೆ ಈಗ ಇದು ಫುಲ್ ಆಯಿತು, ಆ ಕಡೆ ಖಾಲಿ ಉಳಿತದೆ.
ಹಾಂ
ಹ್ಞೂ
ಇದು ನಿಮ್ಗೆ ಉದಾಹರಣೆ ಕೊಟ್ಟಿದ್ದೆ ಅಷ್ಟೇ, ಲೆಕ್ಕಕ್ಕಿಲ್ಲ. ಈಗ ಫಸ್ಟಿಂದಾನೇ ಬೇಕಾದ್ರೆ ಶುರು ಮಾಡಿರಿ. ಆ ಥರ ನೀವು ಕಡ್ಡಿನ ಯಾವ ಕಡೆ ಬೇಕಾದ್ರೆ ಜರುಗಿಸ್ಕೋಬೋದು. ಬಾಕ್ಸ್ ಟೈಪೇ ಮನೆ ಇರಬೇಕು, ಇದೇ ಸೈಜ್ ಇರಬೇಕು. ನಾಲ್ಕು ಗೊಂಬೆಗಳಿಗೂ ಮನೆ ಆಗಬೇಕು, ಯಾವುದೇ ಕಡ್ಡಿ ಉಳಿಯಂಗಿಲ್ಲ, ಎಕ್ಸ್ಟ್ರಾ ಕಡ್ಡಿ ತೊಗೊಳಂಗಿಲ್ಲ. ಹಾಂ ಆ ಥರ ಬೇಕಾದ್ರೆ ಗೊಂಬೆಗಳು ಜರ್ಸ್ಕೋಬೋದು. ಹ್ಞೂ ಯಾವ ಕಡೆ ಬೇಕಾದ್ರೆ ಯಾವ ಗೊಂಬೆ ಬೇಕಾದ್ರೆ ಜರ್ಸ್ಕೊಳ್ಳಿ, ಟ್ರೈ ಮಾಡಿ. ಆಗಿಲ್ಲ ಅಂದಾಗ ಏನು ಮಾಡೋ, ಎರಡು ಕಡ್ಡಿ ಆಯ್ತು ನೋಡುಗ, ಇನ್ನೊಂದು ಕಡ್ಡಿ ಚಾನ್ಸ್ ಇದೆ ನಿನಗೆ.
ಮೂರು ಆಯಿತು, ಮೂರು ಮೂರು ಆಯಿತು.
ಇಲ್ಲ, ಎರಡೇ ಆಗಿದ್ದು, ಎರಡು ಕಡ್ಡಿ ಆಗಿದ್ದು.
ಎರಡಾಯ್ತು.
ಇನ್ನೊಂದು ಕಡ್ಡಿ ಬೇಕಾದ್ರೆ ಜರ್ಸ್ಕೋಬೋದು, ಯಾವ ಕಡೆಯಿಂದ ಯಾವ ಕಡೆ ಬೇಕಾದ್ರೆ ಜರ್ಸ್ಕೋಬೋದು.
ಹಾಂ.
ಇನ್ನೊಂದು ಬ್ಯಾಲೆನ್ಸ್ ಉಳಿಯುತ್ತೆ ಅದು.
ಹಾಂ ಹ್ಞೂ ವಾಪಸ್ಸೇ ಬಂತು. ಬೇರೆ ಕಡೆ ಟ್ರೈ ಮಾಡಂಗಿದ್ರೆ ಮಾಡಿರಿ, ಟ್ರೈ ಮಾಡಿರಿ. ಬರೀ ಯೋಚನೆ ಮಾಡಿದ್ರೆ ಯಾವ್ದಾರು ಈ ಕಡೆ ಬಂದ್ರೆ ಆ ಕಡೆ.
ಗೊತ್ತಾಗತ್ತಲ್ಲ ಈಗ ಇಲ್ಲಿಂದ ಅಲ್ಲಿಗೆ ಇಟ್ರೆ ಹೆಂಗ್ ಬರ್ತದೆ ಮೂರ್
ಈಗ
ಹಾಂ, ಅದೇ ನೋಡ್ಬಿಟ್ಟು ಟ್ರೈ ಮಾಡಿರಿ.
ಕಡ್ಡಿಗೆ ಅಂತ.
ಈಗ ಅದವಲ್ಲೇ ಒಂದು ಟ್ರೈ ಮಾಡ್ದಲ್ಲ, ಹಂಗೆ ಟ್ರೈ ಮಾಡಿರಿ.
ಹಾ,
ಈಗ ನಾಲ್ಕು ಗೊಂಬೆ.
ಲೈನಿಗೆ ಇಡ್ಬೋದು.
ಹಾಂ, ಲೈನ್ ಇಡ್ಬೋದು, ಎಕ್ಕಡೆ ಬೇಕಾದ್ರೆ ಇಡ್ಬೋದು, ನಿಮ್ಮಿಷ್ಟ.
ಹಾಂ
ಹಾಂ, ಲೈನ್ ಇಡ್ಬೋದು, ಇಟ್ಟು ನೋಡ್ರಿ ಒಂದು ಸತಿ.
ಇದು ಇಲ್ಲಿ ಇಟ್ರು ಮೂರೇ ಕಡ್ಡಿ ಅಲ್ಲ ನಮಗ್ ಬರೋದು, ಅಲ್ಲೇ ಮೂರ್ ಆಗೋಗುತ್ತೆ.
ಹಾಂ, ಈ ಕ ಅದು ಕಡ್ಡಿ ಮಾತ್ರ ಲೆಕ್ಕ, ಇದೇನು ಲೆಕ್ಕಕ್ಕಿಲ್ಲ.
ಇದಕ್ಕೆ ಲೆಕ್ಕ ಬೇಕಲ್ಲ.
ಹಾಂ, ಅದೇನು ಲೆಕ್ಕಕ್ಕಿಲ್ಲ.
ಹಾಂ.
ಈಗ ಕಡ್ಡಿ ಇಡೋದು, ಈ ಕಡ್ಡಿ ಮೂರು ಕಡ್ಡಿ ಇಡೋದೇ ನಿಮ್ಗೆ ಯಾವ ಕಡ್ಡಿ ಇಡ್ತೀರ ನೋಡ್ರಿ.
ಒಂದ್ ಕಡ್ಡಿನೇ ಶಾರ್ಟೇಜ್ ಇದೆ.
ಈಗ ಒಂದಾಯಿತು, ಹ್ಞೂ ಎರಡಾಯಿತು, ಮೂರು ಕಡ್ಡಿ ಆಯಿತು.
ಅದೇ ಒಂದ್ ಕಡ್ಡಿನೇ ಶಾರ್ಟೇಜ್ ಇದಲ್ಲ, ಇದು ಇಟ್ರೆ ಆಗೋಯ್ತು, ಮೂರ್ ಆಯ್ತದೆ. ಇದಕ್ಕೆ ಇಲ್ಲಿ ಶಾರ್ಟೇಜ್ ಬಂತು.
ಇಲ್ಲಿ ಹಂಗೆ ಖಾಲಿನೇ ಉಳ್ಕೊತು ಲೈನ್ಗೆ ಇಟ್ರು.
ಹ್ಮ್
ಈಗ ಇಲ್ಲಿ ಇಲ್ಲಿ ಮತ್ತೆ ಬೇರೆ ಮೂವ್ ಮಾಡೋಂಗಿಲ್ವಾ ಮತ್ತೆ ಇನ್ನೊಂದು ಸತಿ?
ಹ್ಮ್ ಹ್ಮ್ ಅಷ್ಟೇ ಅಷ್ಟೇ.
ಆಯ್ತು, ನಾ ಮೂರು ಮೂರು ಸತಿನೇ ಒಂದು.
ಮೂರ್ ಸರ್ತಿ ಆಯ್ತಂದ್ರೆ ಆಯ್ತಂತೆ.
ಹಾಂ, ಮೂರು ಸತಿ. ಈಗ ಬೇಕಾದ್ರೆ ಫಸ್ಟಿಂದ ಇಟ್ಟು ಮತ್ತೆ ಸಕ ಚೇಂಜ್ ಮಾಡಂಗಿದ್ರೆ ಮಾಡ್ಕೊಳ್ಳಿ ಈಗ. ಹಾಂ, ಈಗ ಬೇಕಾದ್ರೆ ಮತ್ತೆ ಫಸ್ಟಿಂದ ನೋಡಿರಿ, ಐಡಿಯಾ ಬಂತಲ್ಲ ಆವಾಗಲೇ ಮಾಡಿದಾಗ ಏನಾದರೂ ಹೊಸ್ದಾಗ ಐಡಿಯಾ ಬಂದಿದ್ದರೆ ಈಗ ಮೊದಲಿಂದ ಶುರು ಮಾಡಿರಿ.
ಒಟ್ಟಿಗೆ ಒಂದೇ ಸತಿನೇ ಮೂರು ಕಡ್ಡಿನೂ ಮೂವ್ ಮಾಡಬೇಕು.
ಒಂದೇ ಸತಿ ಅಂತಲ್ಲ, ಬಿಟ್ಬಿಟ್ಟು ಮಾಡ್ಬೋದು. ನಾವು ಮೂರು ಕಡ್ಡಿ ಯಾವ ಆ ಕಡೆ ಯಾವ ಕಡೆಯಿಂದನಾರು ತೊಗೊಳ್ರಿ, ಮೂರು ಕಡ್ಡಿನ ಜಾಗ ಚೇಂಜ್ ಮಾಡ್ಬೋದು.
ಮೂರೇ ಕಡ್ಡಿ ಒಟ್ನಲ್ಲಿ ಫುಲ್ ಬ್ಯಾಲೆನ್ಸ್ ಉಳಿಯಂಗಿಲ್ವಲ್ಲ ಅದು.
ಹಾಂ, ಬ್ಯಾಲೆನ್ಸ್ ಉಳಿಯೋಂಗಿಲ್ಲ, ಎಕ್ಸ್ಟ್ರಾ ಕಡ್ಡಿ ಸೇರಿಸ್ಕೊಳಂಗಿಲ್ಲ.
ಹ್ಮ್
ಗೊಂಬೆಗಳು ಬೇಕಾದ್ರೆ ಯಾವ ಬ ಜಾಗಕ್ಕಾದ್ರೂ ಚೇಂಜ್ ಮಾಡ್ಕೊಳ್ಳಿ. ಒಟ್ನಲ್ಲಿ ನಮ್ಗೆ ಕೊನೆಯ ಫಿನಿಶಿಂಗ್ ಮೂರು ಕಡ್ಡಿ ಚೇಂಜ್ ಮಾಡಿದಾಗ ನಾಲ್ಕು ಗೊಂಬೆಗಳಿಗೂ ಮನೆ ಆಗಿರಬೇಕು.
ಇದನ್ನೇ ಮುಂದೆ ಇಟ್ರು ಇದು ಮೂರ್ ಕಡ್ಡಿ ತಗೋಬೋದು, ಬಡ್ಡಿ ಇಲ್ಲ.
ಹ್ಞೂ, ಮಾಡಿ ನೋಡಿರಿ. ಹಾಂ, ಈಗ ಮೂರು ಕಡ್ಡಿ ಎಲ್ಲಿಂದ ತೊಗೊಳ್ರಿ. ಹಾಂ, ಇಡ್ರಿ ಒಂದು ಇಟ್ಟ ಮೇಲೆ ನೋಡಿ ಟ್ರೈ ಮಾಡಿರಿ, ಏನು ಕಾಸಿಲ್ಲ. ಒಂದು ಕಡ್ಡಿ ಆಯಿತು, ಎರಡು ಕಡ್ಡಿ ಆಯಿತು, ಮೂರು ಕಡ್ಡಿ ಆಗೋಯ್ತು.
ಹಾಂ, ಮೂರು ಆಯ್ತು, ಅದೇ ಒಂದು ಫಿನಿಶಿಂಗ್.
ಇನ್ನೊಂದು ಹಂಗು ಜಾಗ ಉಳೀತು, ಫಿನಿಶಿಂಗ್ ಆಗಲಿಲ್ಲ.
ಹ್ಮ್
ಆಗಲ್ವಾ? ನಾ ತೋರಿಸ್ಲಾ?
ಹ್ಮ್ ನೋಡು ನೋಡು.
ಹ್ಞೂ, ನೋಡ್ರಿ, ನೋಡಂಗಿದ್ರೆ.
ಅದೇ ನಾ ನಾಲ್ಕು ಇಡಬೇಕು ಅಂದರೆ
ಹಾ, ಲೈನ್ಗೆ ಅವಾಗಲೇ ಇಟ್ಕೊಂಡಿದ್ದಲ್ಲ.
ಹಾಂ, ಇಡು ಇಡು, ಅವಲೇ ಇಟ್ರಲ್ಲ, ಇಡು, ಟ್ರೈ
ಹ್ಮ್
ಆ ಥರ.
ಮಾಡು ಮಾಡು.
ಇಲ್ಲಿ ಮೂರ್ ಕಡ್ಡಿ ಅವೇ ಬಿಡು.
ಈಗ ಮೂರು ಕಡ್ಡಿ ಎಲ್ಲಿಂದಾರು ತಗೋ, ಮೂರು ಕಡ್ಡಿ ತಗೋ.
ಇಲ್ಲಿಗೆ ಮೂರ್ ಕಡ್ಡಿ ಸರಿ ಹೋಗುತ್ತೆ ಇಲ್ಲಿಗೆ.
ಹಾಂ.
ಫ್ರೆಂಡ್ಸ್, ನೀವು ನೋಡ್ತಾ ಇದ್ದೀರಲ್ಲ, ನೀವು ಟ್ರೈ ಮಾಡಿ.
ಇದು
ನೀವು ಈ ಥರ ಕಡ್ಡಿ ತೊಗೊಂಡಾದರೂ ಟ್ರೈ ಮಾಡಿ.
ಇದು ಇಲ್ಲಿಗೆ ಇಟ್ರು ಇದು ಇಲ್ಲಿಗೆ ಆಗ್ಬಿಡುತ್ತೆ.
ಈಗ ನಾವು ವಿಡಿಯೋ ನೋಡ್ತಾನೆ ಬೇಕಾದ್ರೆ ಟ್ರೈ ಮಾಡಿ. ಎರಡು ಹಾಂ ಈಗ ಒಂದು ಒಂದಾಯ್ತು, ಇವಾಗ ಒಂದು ಕಡ್ಡಿ ಆಯಿತು, ಇನ್ನೆರಡು ಕಡ್ಡಿ ಬ್ಯಾಲೆನ್ಸ್ ಐತೆ,
ಇದು ಎರಡೇ ಕಡ್ಡಿಯಲ್ಲಿ ಇದಕ್ಕೆ ಮನೆ ಆಗ್ಬೇಕಲ್ಲ ಏನು. ಹ್ಞೂ ಎರಡು ಒಂದೊಂದು ಕಡೆ ಇಟ್ರು ಇನ್ನೊಂದು ಕಡೆ ಬ್ಯಾಲೆನ್ಸ್ ಉಳಿಯುತ್ತೆ.
ಬ್ಯಾಲೆನ್ಸ್ ಉಳ್ಕೊತದೆ.
ಹ್ಞೂ ಲೈನಾಗಿ ಮಾಡಿದ್ರೂ ಬ್ಯಾಲೆನ್ಸ್ ಉಳಿಯುತ್ತೆ. ಹ್ಞೂ
ನೋಡಿ ಫ್ರೆಂಡ್ಸ್, ನಿಮ್ಗೆ ಯಾರಿಗಾರು ಗೊತ್ತಾಯ್ತಾ? ಯೋಚನೆ ಮಾಡಿದ್ರಾ? ಹ್ಞೂ ಟ್ರೈ ಮಾಡು. ಒಂದು ಕಡ್ಡಿ, ಎರಡು ಕಡ್ಡಿ, ಇನ್ನೊಂದು ಕಡ್ಡಿನ ಜರುಸ್ಕೋಬೋದು.
ಅಲ್ಲಿಗೆ ಬ್ಯಾಲೆನ್ಸ್ ಉಳಿಯುತ್ತೆ.
ನಾಲ್ಕು ಗೊಂಬೆ ಮಧ್ಯದಲ್ಲಿ ಮೂರು ಕಡ್ಡಿ ಕೂತ್ಕೊಳ್ಳುತ್ತೆ.
ಹ್ಞೂ ಕಡ್ಡಿ ಇಟ್ರು
ಹ್ಞೂ
ತುಂಬ ಲೇಟ್ ಆಯಿತು.
<laughs> ಅದೇ ಅಷ್ಟೇ.
ಹ್ಞೂ ಇನ್ನೂ ಒಂದು ಜಾಗ ಉಳೀತದೆ,
ಹ್ಞೂ ಇನ್ನೊಂದು ಜಾಗ ಉಳಿಯುತ್ತೆ.
ಹಾಂ, ಹೇಳ್ಕತ್ತದೆ.
ಒಂದು ಜಾಗ ಉಳ್ಕೊಳ್ಳುತ್ತೆ.
ಹ್ಞೂ ತೋರ್ಸಪ್ಪ.
ಸರಿ ಆಗಲ್ವಾ?
ಹ್ಞೂ
ಹ್ಞೂ ಬಾ ತೋರಿಸ್ತೀನಿ ಇದು. ಹಾಂ, ಕರೆಕ್ಟ್ ಇಟ್ಟಿದ್ಯಾ? ಬಾ, ಇಲ್ಲೊಂದು ಕ್ಯಾಮ್ರಾ ಹಿಡ್ಕೊ ಬಾ.
ನೋಡೆ ಹೆಂಗೂ ನಾನು ಅವಾಗಿಂದ ನೋಡ್ತಾ ಇದ್ದೀನಿ ಅದಕ್ಕೇನೆ ಇನ್ನೂ ಬರಲಿಲ್ಲ.
ಬಾ ಬಾ, ಇದಾದ್ಮೇಲೆ ಇನ್ನೊಂದು ಐತೆ ಬಾ. ಇರಮ್ಮ. ನೋಡಿ, ನೀವಿಬ್ಬರು ಟ್ರೈ ಮಾಡಿದ್ರಿ, ಆಗಲಿಲ್ಲ.
ಹ್ಞೂ
ನಮಗಂತೂ ಆಗಲಿಲ್ಲ, ನೀವೇ
ನೀನೇ
ಈಗ ನಾ
ಮಾಡಿ
ಮಾಡು.
ಮಾಡ್ಲಾ?
ಹ್ಞೂ
ಮಾಡಿ.
ನೋಡಿ, ಮೂರೇ ಕಡ್ಡಿ ಜರುಗಿಸ್ತೀನಿ, ಎಕ್ಸ್ಟ್ರಾ ಕಡ್ಡಿ ತೊಗೊಳಲ್ಲ, ಆಯಿತಾ?
ಹ್ಞೂ
ಎಷ್ಟು ಸಿಂಪಲ್ ಆಗಿದೆ ಅಂದರೆ, ನಾನು ನೋಡಿದ ನಾನು ಹೇಳ್ಕೊಟ್ಮೇಲೆ ಅಯ್ಯೋ ಎಷ್ಟು ಚೆನ್ನಾಗೈತಲ್ಲ, ನಾವು ಯಾಕೆ ಟ್ರೈ ಮಾಡಲಿಲ್ಲ ಅನ್ನೋದು ಅಂತೀರ.
ಹ್ಞೂ
ಏನಿಲ್ಲ, ಈ ಈ ಲಾಸ್ಟ್ ಎರಡು ಗೊಂಬೆ ಇದೆಯಲ್ಲ, ಈ ಎರಡು ಗೊಂಬೆನಲ್ಲಿ ಒಂದು ಗೊಂಬೆ ಜಾಗನ ಚೇಂಜ್ ಮಾಡಬೇಕು.
ಹಾಂ ಹ್ಞೂ
ಈಗ ನೀವು ಹೇಳ್ರಿ, ಇದನ್ನು ಚೇಂಜ್ ಮಾಡಲಾ ಇದನ್ನು ಚೇಂಜ್ ಮಾಡಲಾ? ನೀವು ಯಾವ್ದು ಹೇಳ್ತೀರ ಅದನ್ನು ಚೇಂಜ್ ಮಾಡಿ ತೋರಿಸ್ತೀನಿ ನಾನು. ಯಾವ್ದು ಮಾಡ್ಲಮ್ಮ?
ಯಾವ
ಯಾವುದಿದೆ ಮಾಡಿ.
ಇದೇ ಮಾಡಲಾ? ನೋಡಿ, ಈ ಗೊಂಬೆ ಇದೆಯಲ್ಲ, ನೀವು ಹೇಳ್ದಂಗೆ ಚೇಂಜ್ ಮಾಡ್ತಾ ಇದ್ದೀರಿ. ಇಲ್ಲಿ ಇಡಬೇಕು. ಇಲ್ಲಿಗೆ ಇಟ್ಟ ಮೇಲೆ ಈಗ ಕಡ್ಡಿ ಲೆಕ್ಕ, ಮೂರು ಕಡ್ಡಿ ನೋಡು.
ಮೂರು
ಇದು ಇಲ್ಲಿಗೆ ಒಂದು ಫಿನಿಶಿಂಗ್ ಆಗೋಯ್ತು, ಒಂದು ಕಡ್ಡಿ ಆಯಿತು.
ಹ್ಞೂ
ಇನ್ನೆರಡು ಕಡ್ಡಿ ಉಳ್ದವೆ ನೋಡು. ಎರಡನೇ ಕಡ್ಡಿ ಇದು,
ಮೂರನೇ ಕಡ್ಡಿ. ನಾನು ಅದಕ್ಕೆ ನೋಡ ನನಗೆ ಹೆಂಗೋ ಬರುತ್ತೆ ಬರುತ್ತೆ ಅಂತ ನೋಡ್ತಾ ಇದ್ದೆ ಒಟ್ನಲ್ಲಿ ಅದು ಬರಲಿಲ್ಲ ಸರಿಯಾಗಿ.
ಮೂರನೇ ಕಡ್ಡಿ. ನೋಡಿ, ನಾಲ್ಕು ಗೊಂಬೆಗಳಿಗೂ ಮನೆ ರೆಡಿ ಆಯ್ತು.
ಹ್ಞೂ
ಇಷ್ಟೇ ಆಟ ಇರೋದು, ಆದರೆ ಸ್ವಲ್ಪ ಬುದ್ಧಿ ಉಪಯೋಗಿಸ್ಬೇಕು ಅಷ್ಟೇ.
ಹ್ಞೂ.
ಫ್ರೆಂಡ್ಸ್, ನೀವು ಯಾರು ಇಷ್ಟು ತನಕ ನೋಡ್ತಾ ಇದ್ರಲ್ಲ, ಟ್ರೈ ಮಾಡಿದ್ರ ಯಾರಿಗಾದ್ರೂ ಆಯ್ತಾ? ಆಗಿದ್ರೆ ಕಮೆಂಟಲ್ಲಿ ತಿಳಿಸಿ. ಫ್ರೆಂಡ್ಸ್, ಮತ್ತೆ ಸಿಗೋಣ ಮುಂದಿನ ವಿಡಿಯೋದೊಂದಿಗೆ.